ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸೈಯದ್ ಇದ್ರೀಸು. ಏನಪ್ಪ ವಿಷಯ ಅಂದ್ರೆ, ಇವತ್ತು ನಾನು ನಮ್ಮ ಸ್ನೇಹಿತರ ಆಶ್ರಮದ ತೇಜೋದಯ ನಿರಾಶ್ರಿತರ ಕೇಂದ್ರಕ್ಕೆ ಭೇಟಿ ನೀಡಿದೆ. ನಿಮ್ಮಲ್ಲಿ ತುಂಬಾ ಜನಕ್ಕೆ ನನಗೆ ಕೇಳ್ತಾ ಇದ್ರಿ, ನೀವು ಪೇಷಂಟ್ಗಳಿಗೆ ಬಿಡ್ತೀರಾ, ಅವ್ರು ಹಿಂಗಿರ್ತಾರೆ, ಹೆಂಗೆ ನೀವು ಬಿಟ್ಟಾದ್ಮೇಲೆ ಹೋಗ್ತೀರಾ ಇಲ್ವಾ ಅಂತ ಇತ್ತು. ಕೆಲವೊಂದು ನಮ್ಮ ಕೆಲಸದ ಒತ್ತಡದಿಂದ ನಾವು ಬ್ಯುಸಿ ಇರ್ತೀವಿ. ತಿಂಗಳಿಗೆ ಒಂದು ಸಲ ಆದ್ರೂ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲೆಲ್ಲ ನಮ್ಮ ನಿರಾಶ್ರಿತರು ಇದ್ದಾರೆ, ಎಲ್ಲ ನಮ್ಮ ನಿರಾಶ್ರಿತರು ಇದ್ದಾರೆ. ಇದ್ರ ಜೊತೆಗೆ ಇದು ನಾನು 2 ತಿಂಗಳ ಹಿಂದೆ ನಮ್ಮ ಸಕಲೇಶ್ಪುರದ ಬಿಲಾಲ್ ಮಸೀದಿ ಹತ್ರ ಒಂದು ಕೇಸ್ ಬಂದಿತ್ತು, ದೊಡ್ಡ ಕೊಂಜೆ ಹೂವ ಅಂತ ನಮ್ಮ ಸಾವಿತ್ರಮ್ಮ ಅಂತ ಕೇಸ್ ಬಿಟ್ಟಿದೆ. ಅದೇ ಅವರೆಲ್ಲ ಹೇಗಿರ್ತಾರೆ ಅಂತ ಇದ್ರೆ, ಇವ್ರೀಗ ಚೆನ್ನಾಗಿದ್ದಾರೆ, ಚೆನ್ನಾಗಿ ನೋಡ್ತಾ ಇದ್ದಾರೆ. ಊಟ ತಿಂಡಿ ಮಾಡ್ತಾ ಇದೀಯಾ? ಊಟ ತಿಂಡಿ ಚೆನ್ನಾಗಿದ್ಯಾ?
ಹಾಂ, ತಿಂತೀನಿ.
ಚೆನ್ನಾಗಿ ನೋಡ್ಕೊಳ್ತಾ ಇದಾರಾ?
ತಿಂದಿದ್ದೀನಿ.
ಹಾ.
ಊಟ ತಿಂಡಿ ಕೊಡ್ತಿದ್ರು, ಮಾಡಿದ್ದೀವಿ ಕಣಪ್ಪ.
ಹಾ. ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದೆ.
ಇಲ್ಲಿ ಖುಷಿ ಖುಷಿಯಾಗಿದ್ಯಾ? ಚೆನ್ನಾಗಿ ನೋಡ್ಕೊಳ್ತಾರಾ?
ಚೆನ್ನಾಗಿ ನೋಡ್ತಾರೆ ಕಣಪ್ಪ, ಕೊಡ್ತಾರೆ ಊಟ.
ಅದಕ್ಕೆ ಇಲ್ಲಿ ಚೆನ್ನಾಗಿದೆ. ನಾವು ಈ ತರ ನಾವು ಒಂದು ಕೇಸ್ ಬಿಟ್ಟಿದ್ವಿ. ಇದೆಲ್ಲ ನಾವು ನಿಮ್ಗೆ ತೋರ್ಸೋಕೋಸ್ಕರ. ಸುಮಾರು ಜನ ನನ್ ಪ್ರಶ್ನೆ ಮಾಡ್ತಾರೆ, ನನ್ನ ಸ್ನೇಹಿತರು, ನಮ್ಮ ಬೇಕಾದವರೆಲ್ಲ ಹೇಗಿರ್ತಾರೆ ಅಂತ. ಈ ತರ ಎಲ್ಲ ಚೆನ್ನಾಗಿರ್ತಾರೆ. ಮತ್ತೆ ನಮ್ಮ ಸ್ನೇಹಿತರು ಇಮ್ರಾನ್ ಅವರು ಎರಡು ಮಾತು ಹೇಳ್ತಾರೆ.
ಇದು ತೇಜೋದಯ ನಿರಾಶ್ರಿತ ಆಶ್ರಮ ಅಂತ ಇದೆ, ತುಂಬಾ ಚೆನ್ನಾಗಿದೆ ಇಲ್ಲಿ.
ನನ್ನ ಬೈಕ್ ಬೈಕಲ್ಲಿದೆ, ಆಟೋದಲ್ಲಿ ಬರೋದು ಹತ್ತೋಗಿತ್ತಾ?
ಸ್ವಲ್ಪ ದಾನಿಗಳು ಯಾರು ಇದ್ರೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಹಾಸನದ ಹತ್ರ ಇರೋದಿದು. ದುಡ್ಡಾದ್ರೂ ಕೊಡ್ಬೋದು, ಇಲ್ಲ ಅಂದ್ರೆ ನಿಮ್ಮ ಹತ್ರ ಏನ್ ಸಹಾಯ ಆಗುತ್ತೆ ಅದನ್ನ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ.
ನನ್ನ ತಲೆಯ
ಒಂದು ಸ್ಕ್ಯಾನರ್ ಹಾಕಿರ್ತೀವಿ, ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ.
ಆಶ್ರಮ ಕಟ್ತೀವಿ.
ಆಶ್ರಮ ಹಿಂದೆ ಒಂದು ಕಟ್ತಿದ್ದಾರೆ, 400 ಮೀಟರ್ಸ್ ಅಲ್ಲಿ ಒಂದು ಆಶ್ರಮ ಕಟ್ತಿದ್ದಾರೆ.
ಹತ್ತೋಗಿದ್ದು ಆಶ್ರಮದಿತ್ತ ಅದು.
ಅಲ್ಲಿಗೆ ಸಿಮೆಂಟು ಏನ್ ಬೇಕಾದ್ರೂ, ಮರಳು ಏನ್ ಬೇಕಾದ್ರೂ ನೀವು ಕೊಡ್ಬೋದು, ಅದಕ್ಕೆ ಹೆಲ್ಪ್ ಆಗುತ್ತೆ ಇವರಿಗೆಲ್ಲ.
ಸ್ನೇಹಿತರೆ, ನೀವು ಎಲ್ಲೆಲ್ಲೋ ದುಡ್ಡು ಕಳೀತೀರಾ, ನೀವು ಎಲ್ಲೆಲ್ಲೋ ವೇಸ್ಟ್ ಖರ್ಚು ಮಾಡ್ತೀರಾ.
ಇದು ಎಲ್ಲಿಂದ ಏನಿದೆ ಅಂತ ತೊಡೆಗೆಲ್ಲ ಅದರಿಂದ ತೊಡೆದ ಎರಡು ಬೋನು ಕಟ್ಟಾಗಿದೆ, ಕೈ ನನ್ನ ಕೈ
ನೀವು ಬರ್ತ್ಡೇ ಪಾರ್ಟಿ ಆಗ್ಲಿ, ಏನೇ ಆಗ್ಲಿ, ಕಾರ್ಯಕ್ರಮ ಆಗ್ಲಿ, ನೀವು ವೇಸ್ಟ್ ಖರ್ಚು ಮಾಡೋಕ್ಕಿಂತ ಇಂಥವ್ರ ಜೊತೆ ನೀವು ಸೆಲೆಬ್ರೇಷನ್ ಮಾಡಿದ್ರೆ ನಿಮ್ಗೂ ಒಂದು ಮನ್ಸಿಗೆ ನೆಮ್ಮದಿ, ಮತ್ತೆ ನಿಮ್ಗೂ ಒಂದು ಒಳ್ಳೆ ಕಾರ್ಯ ಮಾಡೋ ತರ ಆಗುತ್ತೆ. ದಯವಿಟ್ಟು ನೀವು ಎಲ್ಲರೂ, ನೀವು ಎಷ್ಟು ಹಾಸನ್ ಡಿಸ್ಟಿಕ್ ಅಲ್ಲಿ ಎಷ್ಟು ಜನ ಇದ್ದೀರಾ, ಎಷ್ಟು ನಮ್ಮ ಯಂಗ್ಸ್ಟರ್, ಅದಕ್ಕಿಂತ ಯಂಗ್ಸ್ಟರ್ ಬರ್ತಡೇ ಅಂದ್ರೆ ಕೇಕ್ ಮುಖದ ಮೇಲೆ ಬಿಸಾಕಿ ವೇಸ್ಟ್ ಮಾಡಿ, ಅದೊಂದು ಕೆಜಿ ಕೇಕ್ ಆದ್ರೂ ವೇಸ್ಟ್ ಆಗಿ ಒಂದು 300-400 ರೂಪಾಯಿ ಕೇಕ್ ಆದ್ರೂ ವೇಸ್ಟ್ ಆಗುತ್ತೆ. ಆ 400 ರೂಪಾಯಿ ವಸ್ತಾದ್ರೂ ಈ ಜನಗಳಿಗೆ ಒಂದೊತ್ತು ಅನ್ನ ಆದ್ರೂ ಇವ್ರಿಗೆ ಸಿಗುತ್ತೆ ಅಂತ ನಾನು ಭಾವಿಸಿ ನಾನು ಇದು ವಿಡಿಯೋ ಮಾಡ್ತೀನಿ. ನಮ್ಮ ಯಂಗ್ಸ್ಟರ್ ಎಲ್ಲಾರು ಇನ್ನ ಸೋಷಿಯಲ್ ಮೀಡಿಯಾದಲ್ಲಿ ಗೇಮಿಂಗ್ ಎಲ್ಲ ಇರೋ ಬಿಟ್ಬಿಟ್ಟು ದಯವಿಟ್ಟು ಇಂಥ ಕಡೆ ಭೇಟಿ ನೀಡಿ. ಇಂಥ ಕಡೆ ಅವರಿಗೆ, ಇಂಥ ಜನಗಳಿಗೆ ನಮ್ಮ ಗಿರಿತೇಜ ಅಂತ ನಮ್ಮ ಸ್ನೇಹಿತರು ಅವರು ಎಲ್ಲಾ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ 30 ಜನಕ್ಕೆ ನೋಡ್ಕೊಳ್ತಾರೆ ಅಂದ್ರೆ ಅದು ಚಿಕ್ಕ ವಿಷಯ ಅಲ್ಲ. ಇಂಥವ್ರಿಗೆ ನೀವು ಬೆಂಬಲಿಸ್ಬೇಕು. ದಯವಿಟ್ಟು ನೀವು ನಮ್ಮ ಎಷ್ಟು ಯಂಗ್ಸ್ಟರ್ ಇದ್ದೀರಾ, ಫಸ್ಟ್ ಯಂಗ್ಸ್ಟರಿಗೆ ನಾನು ಮನವಿ ಮಾಡ್ತೀನಿ, ಎಷ್ಟು ಜನ ಇದ್ದೀರಾ ದಯವಿಟ್ಟು ಇಂಥವ್ರ ಜೊತೆ ಬಂದು ನಿಮ್ಮ ಕಾರ್ಯಕ್ರಮ ಮತ್ತೆ ಸಹಾಯ ಏನಿದೆ ದಯವಿಟ್ಟು ಈ ತರ ಮಾಡಿದ್ರೆ ನಿಮ್ಗೂ ಒಂದು ಒಳ್ಳೆ ಇದು ಬರುತ್ತೆ, ನಿಮ್ಗೂ ಒಂದು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಅಜ್ಜಿ ಮಾತ್ರ ನೋಡಿ ಹೆಂಗ್ ಸೈಲೆಂಟ್.
ಅದು ಸೂಪರ್ ಅಜ್ಜಿ. ಆಕೆ ಬನ್ನಿ ಅಮ್ಮ, ಚಪ್ಪಲಿ ಹಾಕಿ ಬನ್ನಿ.
ಸೈಲೆಂಟ್ ಅಜ್ಜಿ.
ಸುಮ್ಮನೆ ನಗಾಡ್ಕೊಂಡೇ ಇರುತ್ತೆ.
ಅದು ನಂಗೆ ಸಿಕ್ತಲ್ಲ, ಅವಾಗ್ಲೂ ನಗಾಡ್ತಿತ್ತು.
ಅದು ನೀವೇ ಕರ್ಕೊಂಡ್ ಬಂದಿದ್ದಪ್ಪ.
ಹಾಂ.
ನನ್ ಮುಟ್ಬೇಡ, ನಾನೇ ನಡ್ಕೊಂಡ್ ಬರ್ತೀನಿ. ಅದೇ ಧೈರ್ಯ ಮಾಡಿ, ನಾನೇ ನಡ್ಕೊಂಡ್ ಬರ್ತೀನಿ. ನೀನ್ ನನ್ ಮಗ.